ದೃಷ್ಟಿದೋಷದ ಸಮಸ್ಯೆಯಿಂದ ನೀವೇನಾದರೂ ಬಳಲ್ತಾ ಇದ್ದರೆ ಅಥವಾ ಕಣ್ಣು ಉರಿ ಬರೋದು ಅಥವಾ ಬ್ಲರ್ ಆಗೋದು ಈ ಥರ ಯಾವುದೇ ಸಮಸ್ಯೆ ಇದ್ದರೆ ನಿಮ್ಮ ಈ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳಿದ್ದೇನೆ. ಇದನ್ನು ಟ್ರೈ ಮಾಡಿ, ನಿಮಗೆ ಅದ್ಭುತವಾದ ರಿಸಲ್ಟ್ ಕೆಲವೇ ದಿನಗಳಲ್ಲಿ ಸಿಗ್ತದೆ. ನಮಸ್ಕಾರ ಎಲ್ಲರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ದೃಷ್ಟಿದೋಷದ ಸಮಸ್ಯೆ ಹೆಚ್ಚಿನ ಜನರಿಗಿರ್ತದೆ, ಅದು ಬೇರೆ ಬೇರೆ ಕಾರಣದಿಂದ ಬರ್ತದೆ. ಒಂದು ಬಹಳಷ್ಟು ನಾವು ಮೊಬೈಲ್ಗಳನ್ನು ಇತ್ತೀಚೆಗೆ ನೋಡ್ತೇವೆ, ಅದರಿಂದ ಕೂಡ ಸಮಸ್ಯೆ ಬರ್ತಾ ಇದೆ. ಅಲ್ಲದೆ ಕಂಪ್ಯೂಟರ್ ನೋಡೋದು ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿ, ಅಂದರೆ ತುಂಬ ಹತ್ತಿರದಲ್ಲಿ ಪುಸ್ತಕಗಳನ್ನು ಇಟ್ಕೊಂಡು ಓದುವಂಥ ಸಮಸ್ಯೆ ಅಥವಾ ಅತಿಯಾಗಿ TV ನೋಡೋದು, ಹೀಗೆ ಬೇರೆ ಬೇರೆ ಕಾರಣಗಳಿಂದಾಗಿ ದೃಷ್ಟಿದೋಷದ ಸಮಸ್ಯೆ ಬರ್ತದೆ. ಅದರಲ್ಲೂ ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ಕಣ್ಣು ಉರಿ ಬರೋದು, ಒಂದು ರೀತಿ ಬ್ಲರ್ ಆಗೋದು, ಈ ಥರ ಎಲ್ಲ ಆಗ್ತಾ ಇರ್ತದೆ. ಇದೆಲ್ಲದಕ್ಕೂ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ರೆ ನಿಮ್ಮ ದೃಷ್ಟಿದೋಷ ಸಮಸ್ಯೆ ನಿವಾರಣೆ ಆಗಲಿಕ್ಕೆ, ಅಂದರೆ ಸಪೋಸ್ ನೀವೇನೋ ಸ್ಪೆಕ್ಟ್ ಹಾಕ್ತಾಯಿದ್ರೆ ಈ ಒಂದು ನಾನು ಹೇಳುವ ಮನೆಮದ್ದನ್ನು ಉಪಯೋಗಿಸೋದ್ರಿಂದ ನಿಮ್ಮ ದೃಷ್ಟಿ ತುಂಬ ಇಂಪ್ರೂವ್ ಆಗ್ತದೆ. ಅದೇ ರೀತಿಯಲ್ಲಿ ಈ ಕಣ್ಣು ಉರಿ ಬರುವಂತಹದ್ದು ಅಥವಾ ಬ್ಲರ್ ಆಗುವಂಥದ್ದು ಈ ಥರ ಯಾವುದೇ ಸಮಸ್ಯೆ ಇದ್ದರೆ ಅದು ಕಮ್ಮಿ ಆಗ್ತಾ ಹೋಗ್ತದೆ, ಕ್ರಮೇಣ ಅದು ನಿವಾರಣೆ ಆಗ್ತದೆ ಪರ್ಮನೆಂಟಾಗಿ. ಇದಕ್ಕೊಂದು ಅದ್ಭುತವಾದ ಮನೆಮದ್ದಿದೆ. ಈ ಮನೆಮದ್ದನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತಾ ಇದ್ದೇನೆ. ಈ ಮನೆಮದ್ದು ಮಾಡ್ಕೊಳ್ಳಿಕ್ಕೆ ನಮ್ಗೆ ಬೇಕಿರುವಂಥ ಇಂಗ್ರೀಡಿಯೆಂಟ್ ಒಂದು ಕಾಳುಮೆಣಸು, ಅಂದರೆ ಬ್ಲ್ಯಾಕ್ ಪೆಪ್ಪರು ಮತ್ತು ಬಾದಾಮಿ. ಇದು ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇರುವಂತಹದ್ದೇ. ಮತ್ತು ಕಲ್ಲು ಸಕ್ಕರೆ ಬೇಕಾಗ್ತದೆ. ಅದು ಹೇಗೆ ಯೂಸ್ ಮಾಡೋದು ಅಂತ ನಂತರ ಹೇಳ್ತೇನೆ. ಬಾದಾಮಿ ಇರ್ಬೋದು, ಪೆಪ್ಪರ್ ಇರ್ಬೋದು ಅಥವಾ ಕಲ್ಲು ಸಕ್ಕರೆ, ಇದೆಲ್ಲದರಲ್ಲಿಯೂ ಅಷ್ಟೇ ನಮ್ಮ ದೃಷ್ಟಿದೋಷವನ್ನು ನಿವಾರಣೆ ಮಾಡಲಿಕ್ಕೆ ಏನು ಬೇಕೋ ಅಲ್ಲಿ ಎಲ್ಲ ರೀತಿಯ ಒಂದು ಔಷಧೀಯ ಗುಣ ಇದೆ. ಹಾಗಾಗಿ ಇದನ್ನೇ ಉಪಯೋಗಿಸ್ಕೊಂಡು ನಾನು ಈ ಒಂದು ಮನೆ ಮದ್ದನ್ನು ಮಾಡ್ತಾ ಇದ್ದೇನೆ. ನೀವೇನು ಮಾಡಬೇಕು ಅಂದರೆ ಒಂದು 4ರಿಂದ 5 ಬಾದಾಮಿಯನ್ನು ಮೊದಲಿನ ದಿನ ರಾತ್ರಿನೇ ನೆನೆ ಹಾಕಿ ಇಡಬೇಕು. ಅಂದರೆ ಸ್ವಲ್ಪ ನೀರು ಹಾಕಿ ಇಟ್ಬಿಡಬೇಕು. ನಾನು ನಿನ್ನೆನೇ ಹಾಕಿ ಇಟ್ಟಿದ್ದೇನೆ. ಇದು ಚೆನ್ನಾಗಿ ನೀರು ಎಳ್ಕೊಂಡು ಉಬ್ಕೊಂಡಿದೆ. ಈಗ ಇದರ ಸಿಪ್ಪೆನ ತೆಗೆದು ಬಿಡಬೇಕು ನಾವು. ಈ ಸಿಪ್ಪೆ ತೆಗೆದಿರೋ ಬಾದಾಮಿಯನ್ನು ಒಂದು ಕುಟ್ಟಣಿಗೆ ಹಾಕ್ಕೊಳ್ಳಿ. ಹಾಗೆ ಒಂದು 4-5 ಮೆಣಸಿನ ಕಾಳನ್ನು, ಅಂದರೆ ಪೆಪ್ಪರ್ನ, ಬ್ಲ್ಯಾಕ್ ಪೆಪ್ಪರ್ನ ಕೂಡ ಈ ಕುಟ್ಟಣಿ ಹಾಕ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಕುಟ್ಟಿ ನಾವು ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ಇದನ್ನೊಂದು ಬೌಲಿಗೆ ಹಾಕಿ ಇಟ್ಕೊಳ್ಳಿ. ನಂತರ ಒಂದು ಪಾತ್ರೆಗೆ ಒಂದು ಗ್ಲಾಸ್ ಹಾಲನ್ನು ಹಾಕ್ಕೊಳ್ಳಿ. ಹಾಗೆ ಈ ಹಾಲಿಗೆ ನಾವು ಗುದ್ದಿಟ್ಕೊಂಡಿದ್ದೀವಲ್ಲ ಈ ಬಾದಾಮಿ ಮತ್ತು ಪೆಪ್ಪರ್ನ ಕೂಡ ಹಾಕ್ಕೊಳ್ಬೇಕು. ಸ್ವಲ್ಪ ಕಲ್ಲು ಸಕ್ಕರೆನ ಹಾಕ್ಕೊಳ್ಳಿ. ನೀವು ಬೇರೆ ಪಿಂಕ್ ಕಲರ್ ಕಲ್ಲು ಸಕ್ಕರೆ ಬರ್ತಲ್ಲ, ಅದನ್ನು ಕೂಡ ಉಪಯೋಗಿಸ್ಬೋದು, ಅದು ತುಂಬ ಚೆನ್ನಾಗಿರ್ತದೆ. ಇಲ್ಲಾಂದರೆ ಬಿಳಿ ಕಲ್ಲು ಸಕ್ಕರೆ ಕೂಡ ಯೂಸ್ ಮಾಡೋದು. ನಾನು ಬಿಳಿ ಕಲ್ಲು ಸಕ್ಕರೆಯನ್ನು ಯೂಸ್ ಮಾಡ್ತಾ ಇದ್ದೇನೆ. ನಂತರ ಇದನ್ನು ಸ್ಟೌವ್ನಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕಂದ್ರೆ ಒಂದು ಕುದಿ ಬರಬೇಕು, ಅಷ್ಟರವರೆಗೆ ನಾವು ಬಿಸಿ ಮಾಡ್ಕೋಬೇಕು. ನೀವು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೆ ಕುದಿಸಿ, ಆವಾಗಲೇ ಚೆನ್ನಾಗಿ ಅದರ ಇಫೆಕ್ಟ್ ಚೆನ್ನಾಗಿರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಕಲ್ಲು ಸಕ್ಕರೆ ಇದರಲ್ಲಿ ಕರಗಬೇಕು. ಹಾಗಾಗಿ ಮಿಕ್ಸ್ ಮಾಡ್ಕೊತಾರೆ. ನೋಡಿ, ಕುದಿಲಿಕ್ಕೆ ಪ್ರಾರಂಭ ಆಗಿದೆ. ಇಷ್ಟಾದರೂ ಸಾಕು. ಈಗ ಇದನ್ನು ಬಂದ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡಬೇಕು. ನೋಡಿ, ತಣ್ಣಗಾಗಿದೆ. ಈಗ ಒಂದು ಗ್ಲಾಸಿಗೆ ಹಾಕ್ಕೊಂಡಿದ್ದೇನೆ. ನೀವು ಏನು ಮಾಡಬೇಕಂದ್ರೆ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿ ಮಾಡಿಕೊಂಡು ನಿಮ್ಗೆ ಬೇರೆ ಏನಾದರೂ ಮೆಡಿಸಿನ್ ತೊಗೊಳ್ಲಿಕ್ಕಿರೋ ಅದನ್ನು ತಗೊಳ್ಳಿ. ಇಲ್ಲ ಅಂದರೆ ನೀವು ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಈ ರೀತಿ ಮಾಡ್ಕೊಂಡು ಕುಡೀರಿ. ಇದಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟು ಬೇರೆ ಏನು ಬೇಕಾದ್ರೂ ನೀವು ಕುಡಿಬೋದು ಅಥವಾ ತಿನ್ಬೋದು. ಇಲ್ಲ ಅಂದರೆ ಬೇರೆ ಏನಾದರೂ ಮೆಡಿಸಿನ್ ನೀವು ತಗೊಳ್ಲಿಕ್ಕಿದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಅದನ್ನು ತಗೊಂಡು ಒಂದು ಅರ್ಧ ಗಂಟೆ ಆದಮೇಲೆ ಈ ಒಂದು ಮನೆ ಮದ್ದನ್ನು ಮಾಡ್ಕೊಂಡು ಕುಡೀರಿ. ಇದನ್ನು ಮಾಡ್ತಾ ಬನ್ನಿ, ಕೆಲವೇ ದಿನಗಳಲ್ಲಿ ನಿಮ್ಗೆ ಅದರ ಇಫೆಕ್ಟ್ ಗೊತ್ತಾಗ್ತದೆ.
ನಿಮ್ಮ ದೃಷ್ಟಿದೋಷದ ಸಮಸ್ಯೆ ಅದ್ರ ನಿವಾರಣೆ ಆಗ್ತದೆ. ಅದ್ರ ಜೊತೆಯಲ್ಲಿ ನಿಮಗೆ ಕಣ್ಣೂರಿ ಬರುವಂತಹದ್ದು ಅಥವಾ ಬ್ಲರ್ ಆಗೋದು, ಈ ಎಲ್ಲ ಸಮಸ್ಯೆಗಳು ಕಮ್ಮಿ ಆಗ್ತಾ ಬರ್ತದೆ. ಇದನ್ನು ನೀವು ಮಕ್ಕಳಿಗೆ ಕೂಡ ಕೊಡ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅಂದರೆ 5-6 ವರ್ಷದ ಮೇಲಿನ ಮಕ್ಕಳಿಗೆ ಕೊಡ್ಬೋದು. ಯಾಕಂದರೆ ಇದರಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮ ಬೀರುವಂತಹ ಯಾವುದೇ ವಸ್ತು ಇಲ್ಲ. ಅದಕ್ಕೆ ಬದಲಾಗಿ ಎಲ್ಲವೂ ನಮ್ಮ ದೇಹದ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ, ನಮ್ಮ ದೃಷ್ಟಿಯನ್ನು ಇಂಪ್ರೂವ್ ಮಾಡಲಿಕ್ಕೆ ಏನು ಬೇಕೋ ಅದೆಲ್ಲವೂ ಇದರಲ್ಲಿದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.